ರಸ್ತೆಯಲ್ಲಿ ಅಪಘಾತ ಉಂಟು ಮಾಡಿ ಪರಾರಿಯಾದ ಪ್ರಕರಣಗಳಲ್ಲಿ ಹತ್ತು ವರ್ಷ ಜೈಲು ಶಿಕ್ಷೆ ವಿಧಿಸುವ ನೂತನ ಕಾನೂನು ಕೈಬಿಡುವಂತೆ ಆಗ್ರಹಿಸಿ ಇಂದು ವಾಹನ ಚಾಲಕ ಮಾಲೀಕ ಸಾಮಾಜಿಕ ಸಂಘದ ಕಲಬುರಗಿ ಜಿಲ್ಲಾ ಘಟಕದಿಂದ ಕಲಬುರಗಿಯಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಸಂಘದ ಪ್ರಮುಖರು ಮಾತನಾಡಿ, ರಸ್ತೆಯಲ್ಲಿ ಅನೇಕ ಬಾರಿ ಅಪಘಾತಗಳು ಸಂಭವಿಸುತ್ತವೆ ಮತ್ತು ಅಪಘಾತದ ನಂತರ ಉದ್ಭವಿಸುವ ಪರಿಸ್ಥಿತಿಯ ಚಾಲಕನ ಪ್ರಾಣವನ್ನು ತೆಗೆದುಕೊಳ್ಳುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಯಾರದು ತಪ್ಪು ಎಂದು ನೋಡುವುದಿಲ್ಲ. ಹಾಗಾಗಿ ನೀವು ಜಾರಿಗೆ ತಂದ ಕಾನೂನು ತಪ್ಪು ಎಂದು ನಾವು ಹೇಳುವುದಿಲ್ಲ. ಆದರೆ ಚಾಲಕನಿಗೆ ಹತ್ತು ಲಕ್ಷ ದಂಡವನ್ನು ಪಾವತಿಸಲು ಸಾಧ್ಯವಾಗುತ್ತದೆ ಎಂದು ನಾವು ಭಾವಿಸುತ್ತೇವೆ ಮತ್ತು ಹತ್ತು ವರ್ಷ ಶಿಕ್ಷೆ ಎಂದರೆ ಹತ್ತು ವರ್ಷಗಳು ಅವರ ಕುಟುಂಬದ ನಾಶ ಮಾಡುವ ಒಂದು ಮಾರ್ಗ. ಆದರೂ ಹದಗೆಟ್ಟ ರಸ್ತೆಗಳು, ರಸ್ತೆ ವಿನ್ಯಾಸ, ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ವಾಹನಗಳ ಸಂಖ್ಯೆ, ಸಂಚಾರ ಶಿಸ್ತಿನ ಕೊರತೆ, ಟ್ರಾಫಿಕ್ ಪೊಲೀಸರು ಮತ್ತು ಆರ್ ಟಿ ಒಗಳ ಆಗುತ್ತಿರುವ ಕಿರುಕುಳ, ಚಾಲಕರಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ಯೋಚಿಸಿ ಎಂದು ವಿನಮ್ರವಾಗಿ ವಿನಂತಿಸುತ್ತೇವೆ. ಚಾಲಕ ಸಹೋದರರಿಗೆ ಸೂಕ್ತ ತರಬೇತಿಯ ಕೊರತೆ, ಸಾಮಾಜಿಕ ಭದ್ರತೆಯ ಕೊರತೆ, ಪರಿಹಾರ ಕ್ರಮಗಳನ್ನು ಯೋಜಿಸುವುದು ಅಗತ್ಯ. ಇಂತಹ ಕ್ರೂರ ಕಾನೂನುಗಳು ಮಾಡುವುದರಿಂದ ಅಪಘಾತಗಳು ನಿಲ್ಲುವುದಿಲ್ಲ. ಅಪಘಾತಗಳ ಏಕೆ ಸಂಭವಿಸುತ್ತವೆ ಎಂಬುದರ ಮೂಲವನ್ನು ಪಡೆಯಲು ಅಧ್ಯಯನ ಸಮಿತಿಯನ್ನು ನೇಮಿಸುವುದು ಅವಶ್ಯಕ ಎಂದು ಹೇಳಿದರು.
ವಾಹನ ಚಾಲಕ್ ಮಾಲಕ್ ಸಾಮಾಜಿಕ ಸಂಘ ಕಾರ್ಯಕ್ಷೇತ್ರ ಭಾರತ್ ಕರ್ನಾಟಕ ರಾಜ್ಯಾಧ್ಯಕ್ಷನಾದ ಮಂಜುನಾಥ್ ಬಬಲಾದ್. ಎಲ್ಲ ನಮ್ಮ ಚಾಲಕರು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೆವು ಕೇಂದ್ರದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರ ವಿರುದ್ಧ. ಏನಿದು ಒಂದು ಕಾನೂನು ತಂದರೆ ಚಾಲಕರು ಏನಾದರೂ ಆಕ್ಸಿಡೆಂಟ್ ಮಾಡಿದ್ರೆ ಹತ್ತು ವರ್ಷ ಜೈಲು ಶಿಕ್ಷೆ ಅಂತೆ. ಈ ಕಾನೂನನ್ನು ವಾಪಸ್ ತಗೋಬೇಕಂತೇಳಿ ಇವತ್ತು ನಾವು ಒಂದು ಜಿಲ್ಲಾಧಿಕಾರಿಯವರ ಮುಖಾಂತರ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೆವು. ಇಲ್ಲಿ ಒಂದು ವೇಳೆ ಅವರು ಈ ಕಾನೂನು ವಾಪಸ್ ತಗೋಲಿಲ್ಲ ಅಂದರೆ ನಾವು ಮೂರನೇ ತಾರೀಕು ದಿಲ್ಲಿಯಲ್ಲಿ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೆವು. ಇದೇ ಥರ ಅಲ್ಲೇ ಆದರೂ ಈ ಕಾನೂನನ್ನು ವಾಪಸ್ ತಗೊಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಬರುವಂಥ ನಮ್ಮ ಎಲ್ಲ ಚಾಲಕರ ವತಿಯಿಂದ ಚಾವಿ ಬಂದು ಚಕ್ಕ ಜಾಮನ್ನು ಮಾಡ್ತೇವೆ ಅಂತ ಹೇಳಕ್ಕೆ ಏನೇ ಬರಲಿ ಒಗ್ಗಟ್ಟಿರಲಿ. ಜೈ ಹಿಂದ್. ನನ್ನ ಹೆಸರು ಮಂಜುನಾಥ್.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.